Hello friends, welcome to SmileTalk Paramedical channel. Friends, ನೀವು ಆ, ಈಗ ಜಿ ಎನ್ ಎಮ್ ನರ್ಸಿಂಗದ್ದು ಮೂರನೇ ಸುತ್ತಿನ ಕೌನ್ಸ್ಲಿಂಗನ್ನು ಆಫ್ಲೈನ್ ಮಾಡ್ತಾ ಇದ್ದಾರೆ. ಸೊ ಆಫ್ಲೈನ್ ಮಾಡಬೇಕಂತಂದರೆ ಅದಕ್ಕೆ ನೀವು ಬೆಂಗಳೂರಿಗೆ ಹೋಗಬೇಕಾಗತ್ತೆ. ಬೆಂಗಳೂರು ವಿಕ್ಟೋರಿಯಾ ಹಾಸ್ಪಿಟಲ್ ವರ ಗ್ರೌಂಡಲ್ಲಿ ಒಂದು ನರ್ಸಿಂಗ್ ಕಾಲೇಜ್ ಇದೆ, ಗೌರ್ಮೆಂಟ್ ನರ್ಸಿಂಗ್ ಕಾಲೇಜು. ಆ ಒಂದು ಕಾಲೇಜಲ್ಲಿ ಆಫ್ಲೈನ್ ಮುಖಾಂತರ ಕೌನ್ಸ್ಲಿಂಗನ್ನು ಕರಿತಿದ್ದಾರೆ. ಸೊ ಅಭ್ಯರ್ಥಿಗಳಿಗೆ ಇಲ್ಲಿ ಸ್ಕೆಡ್ಯೂಲನ್ನು ಕೂಡ ಕೊಟ್ಟಿದ್ದಾರೆ. ನಿಮ್ಮ ನಿಮ್ಮ ರ್ಯಾಂಕ್ ತಕ್ಕಂಗೆ ಹೋಗಬೇಕಾಗತ್ತೆ. ಸೊ ಇಲ್ಲಿ ರ್ಯಾಂಕ್ ತಕ್ಕಂಗೆ ನೀವು ನಿಮ್ಮ ಯಾವಾಗ ಬರುತ್ತೆ ನಿಮ್ಮ ರ್ಯಾಂಕ್, ಆ ರ್ಯಾಂಕಿಗೆ ತಕ್ಕಂಗೆ ನೀವು ದಿನಾಂಕ ಹೋಗಬೇಕು. ನಾಲ್ಕನೇ ತಾರೀಕಿಂದ ಆರನೇ ತಾರೀಕು ತನಕ ಇದೆ. ನಾಲ್ಕು, ಐದು, ಆರು, ಮೂರು ದಿನ ಇದೆ. ಮೂರು ದಿವಸದಲ್ಲಿ ನಿಮ್ಮ ನಿಮ್ಮ ರ್ಯಾಂಕ್ ಎದರಲ್ಲಿ ಬರುತ್ತೆ ಅನ್ನೋದು ಡಿಸ್ಪ್ಲೇ ಕೊಟ್ಟಿದ್ದಾರೆ, ನೋಡ್ಕೊರಿ. ಆಮೇಲೆ ಈ ಕೆ ಹೋಗಬೇಕಾದ್ರೆ ಏನೆಲ್ಲ ಡಾಕ್ಯುಮೆಂಟ್ ತೊಗೊಂಡು ಹೋಗಬೇಕು? ಸೊ ಒರಿಜಿನಲ್ ಡಾಕ್ಯುಮೆಂಟ್ ಬೇಕಾಗುತ್ತಾ. ಒರಿಜಿನಲ್ ಏನೆಲ್ಲ ಡಾಕ್ಯುಮೆಂಟ್ ತೊಗೊಂಡು ಹೋಗ್ಬೇಕಂತಂದರೆ, ಒಂದನೇದು ಎಸ್ ಎಸ್ ಎಲ್ ಸಿ ಮತ್ತು P U C original marks card ಬೇಕು. ಆಮೇಲೆ ಸ್ಟಡಿ ಸರ್ಟಿಫಿಕೇಟ್ ಬೇಕು, ಒನ್ ಟು ಟೆನ್ ತನಕ ಅಥವಾ ಮಿನಿಮಮ್ ಏಳು ವರ್ಷದ್ದು. ಓಕೆ, ಆಮೇಲೆ ನೀವು caste certificate, okay, so caste certificate ಬೇಕಾಗತ್ತೆ. ಇದಾದಮೇಲೆ ಕಾಸ್ಟ್ ಸರ್ಟಿಫಿಕೇಟ್ ಆದಮೇಲೆ ಮತ್ತೆ ನಿಮ್ಗೆ ಏನು ಬೇಕಪ್ಪ ಅಂತಂದರೆ, ನೀವು ತ್ರೀ ಸೆವೆಂಟಿ ಜೆ ಇದ್ದರೆ ತ್ರೀ ಸೆವೆಂಟಿ ಜೆ ಅಂದರೆ ಹೈದರಾಬಾದ್ ಕರ್ನಾಟಕ ಇದ್ದರೆ ಹೈದರಾಬಾದ್ ಕರ್ನಾಟಕ, ಅಥವಾ ನೀವು ಹೊರನಾಡು ಗಡಿನಾಡು ಕರ್ನಾಟಕ ಈ ಥರ ಇದ್ದರೆ ನೀವು ಅದನ್ನು ತೊಗೊಂಡು ಹೋಗ್ಬೇಕಾಗತ್ತೆ. ಸೊ ಇಷ್ಟಂತಿ ಬೇಕೇ ಬೇಕು ನೋಡಿರಿ. ಒಂದೇದೇನಪ್ಪ ಅಂದ್ರೆ S S L C, tenth, P U C marks card ಬೇಕು. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ ಸ್ಟಡಿ ಸರ್ಟಿಫಿಕೇಟ್ ಬೇಕು ಒನ್ ಟು ಸೆವೆನ್ ತನಕ. ಅದಾದ ನಂತರ ಕಾಸ್ಟ್ ಸರ್ಟಿಫಿಕೇಟ್ ಬೇಕು, ಇಂಪಾರ್ಟೆಂಟ್ ಹೇಳ್ತಾ ಇದ್ದೀನಿ ಅಷ್ಟೇ ನಾನು. ಕಾಸ್ಟ್ ಸರ್ಟಿಫಿಕೇಟು ಇಷ್ಟಂತೂ ನಾರ್ಮಲ್ ಅಭ್ಯರ್ಥಿಗಳಿಗೆ ಬೇಕೇ ಬೇಕು. ಓಕೆ, ಆಮೇಲೆ ನೀವು ಹೋಗಬೇಕಾದ್ರೆ ನೋಡ್ಕೊಳ್ರಿ, ನಾ ನಿಮ್ಮದು ರ್ಯಾಂಕ್ ನೋಡಿರಿ. ನಾಲ್ಕನೇ ತಾರೀಕಿಗೆ ಒಂದರಿಂದ ಹದಿನೈದು ನೂರು ರ್ಯಾಂಕ್, ಐದನೇ ತಾರೀಕಿಗೆ ಹದಿನೈದು ನೂರಿಂದ ಎರಡು ಸಾವಿರದ ಎರಡು ನೂರು ರ್ಯಾಂಕ್, ಆರನೇ ತಾರೀಕಿಗೆ ಕೊನೆ ರ್ಯಾಂಕ್ ಅಂದರೆ ಎರಡು ಸಾವಿರದ ಎರಡು ನೂರದಿಂದ ಹಿಡಿದು ಕೊನೆ ರ್ಯಾಂಕ್ ತನಕ ನೀವು ಕೌನ್ಸ್ಲಿಂಗ್ಗೆ ಹೋಗಬೇಕು. ವಿಕ್ಟೋರಿಯಾ ಹಾಸ್ಪಿಟಲಲ್ಲಿ ಕೌನ್ಸ್ಲಿಂಗ್ ಇರುತ್ತೆ. ಎಲ್ಲ ಡಾಕ್ಯುಮೆಂಟ್ ಒರಿಜಿನಲ್ ಬೇಕು.